ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ವಿಕಾಸ ಲರ್ನಿಂಗ್ ಸೆಂಟರ್ ಅಥವಾ ಜ್ಞಾನ ವಿಕಾಸ ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ನಾನು grammar ಪಾಯಿಂಟ್ಸ್ಗಳನ್ನು ಒಂಚೂರು ಹೇಳಿಬಿಡೋಣ ಅಂತ ಒಂದು ಸ್ವಲ್ಪ ಐಡಿಯಾಸ್ಗಳು ಬರುತ್ತೆ ಅಂತಂದೇಳಿ ಟ್ರೈ ಮಾಡ್ತಿದ್ದೀನಿ. ಈಗ ನಾನು ಬಿಡಿಸ್ತಾ ಇರೋದು figures of speech. Figures of ಸ್ಪೀಚಲ್ಲಿ ನಾನು ಕೆಲವೊಂದಿಷ್ಟು ಕ್ಲಾಸ್ಗಳನ್ನು ಮಾಡ್ತಿರ್ಬೇಕಾದ್ರೆ, ಈ ಹಳೆ ಕ್ಲಾಸ್ಗಳಲ್ಲಿ ಮಾಡ್ತಿರ್ಬೇಕಾದ್ರೆ ಇಂಪಾರ್ಟೆಂಟು ಒಂದು ಆರು ಅಂತಂದು ಹೇಳಿದ್ದೆ, ಒಂದು ಆರು ನಾಲ್ಕು ಈ ಥರ ಹೇಳಿದ್ದೆ. ಇದರಲ್ಲಿ ನಾನೀಗ ನಿಮಗೆ ಒಂಬತ್ತು ಫಿಗರ್ಸ್ ಆಫ್ ಸ್ಪೀಚ್ಗಳನ್ನು ಬಿಡಿಸ್ತಾ ಇದ್ದೀನಿ. ಕೆಲವೊಂದಕ್ಕೆ ಒಂದು ಚೂರು ಚೂರು ಹಿಂಟ್ಗಳನ್ನು ಕೊಡ್ತಾ ಹೋಗ್ಬಿಡ್ತೀನಿ. ನಾನು ಟೈಮ್ ವೇಸ್ಟ್ ಜಾಸ್ತಿ ಮಾಡೋಕ್ಕೋಗಲ್ಲ. ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ನೀವು ವಿಡಿಯೋ ನೋಡಿದ ತಕ್ಷಣ ಒಂಚೂರು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಹೆಚ್ಚಾನು ಹೆಚ್ಚು ನೋಡೋದ್ರಿಂದ ನನಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಬೋದಲ್ಲ ಅಂತಂದು ಟ್ರೈ ಮಾಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ನಾನೀಗ ಪಾಯಿಂಟ್ಸ್ ಮಾಡಿಕೊಂಡು ನಿಮಗೆ ಈಸಿ ಮೆಥಡಲ್ಲಿ ಈಸಿ ಮೆಥಡಲ್ಲಿ ನಾನು ಏನು ಮಾಡ್ಕೊತ ಹೋಗಿದ್ದೀನಿ ಅಂದರೆ, ಇದು ಫಿಗರ್ಸ್ ಆಫ್ ಸ್ಪೀಚನ್ನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಆಲ್ಮೋಸ್ಟ್ ನೀವು ಫಿಗರ್ಸ್ ಆಫ್ ಸ್ಪೀಚ್ ಮೇಲೆ ನಿಮಗೆ ಕ್ವಶನ್ ಬಂದರೆ ನೋ ಡೌಟ್ ನೀವು ಇದರಲ್ಲಿ ಒಂದು ಮಾರ್ಕ್ ತೊಗೊಂಡೇ ತೊಗೊತೀರಾ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ, ಆಯಿತಾ? ಈಗ ಹಾಗಾಗಿ ನಾನು ಫಸ್ಟು ಹೋಗ್ಬಿಡೋಣ, ಯಾಕಂದರೆ ಕಡಿಮೆ ಸಮಯ ಇರೋದ್ರಿಂದ ಕಲಿಯೋದು ತುಂಬ ಇದೆ. ಹಾಗಾಗಿ ಈಗ ಸಿಮಿಲಿ, ಸಿಮಿಲಿಯಲ್ಲಿ figures of speech, English figures of ಸ್ಪೀಚನ್ನು ನಾವು ಹೇಳ್ತಾ ಇರೋದು. ಇದನ್ನು ಕನ್ನಡದಲ್ಲಿ ಅಲಂಕಾರಗಳು ಅಂತ ಕರಿತೀವಿ. ಕನ್ನಡದಲ್ಲಿ ಅಲಂಕಾರಗಳು ಅಂತ ಕರಿತೀವಿ. ಹತ್ತು ನನಗೆ ಗೊತ್ತಿದ್ದಂಗೆ ತುಂಬ ಇದೆ ಇದರಲ್ಲಿ, ಹತ್ತತ್ರ ಇಪ್ಪತ್ತೇನೋ ಇರಬೇಕು, ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಾನು ಮಾತ್ರ ಈಗ ನಿಮ್ಮ ಸಿಲೆಬಸ್ಸಿಗೆ ಕನೆಕ್ಟ್ ಆಗೋ ಥರ ಅಂದರೆ ಒಂಬತ್ತನ್ನು ನಾನೀಗ ಬಿಡಿಸ್ಬೇಕಂತ ಮಾಡಿದ್ದೀನಿ. ನೋಡೋಣ, ನಾನು ಒಂಬತ್ತು ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ಈಸಿ ಆಗುತ್ತೆ ಅಂತಂದೇಳಿ ನಾನು ಹೋಪ್ ಇಟ್ಕೊಂಡಿದ್ದೀನಿ. ಆದಷ್ಟು ಏನು ಮಾಡಿಬಿಡ್ರಿ, ನಾನು ಯಾವಾಗಲೂ ಹೇಳೋ ಥರ ಒಂದು ಪೆನ್ನು ಒಂದು ಪೇಪರನ್ನು ಇಟ್ಕೊಂಡು ಕೂತ್ಕೊಂಡ್ಬಿಡ್ರಿ. ಯಾಕಂದರೆ ಈ ಪಾಯಿಂಟ್ ಒಂದೊಂದು ಎಕ್ಸಾಂಪಲ್ ಬರ್ಕೊತ ಹೋಗ್ಬಿಡ್ರಿ. ನೀವು ಸಿಮಿಲಿ ಅಂತ ಬರ್ಕೊಳ್ರಿ, ಇದು ಡೆಫಿನೇಷನ್ ಏನು ನಿಮಗೆ ನೀಡ್ ಇರೋಂಗಿಲ್ಲ. ನೀವೇನು ಮಾಡಬೇಕು, ಒಂದೊಂದು ಎಕ್ಸಾಂಪಲನ್ನು ಬರ್ಕೊತ ಹೋಗಬೇಕು. ಇದು ಎಕ್ಸಾಮ್ ಹೋಗಬೇಕಾದ್ರೆ ಒಂಚೂರು ಕಣ್ಣು ಆಡಿಸ್ಕೊತ ಹೋದರೆ ನಿಮ್ಮ ತಲೆಯಲ್ಲಿ ಅದೇ ಇರುತ್ತೆ, ಅವಾಗ ಹೆಲ್ಪ್ ಆಗುತ್ತೆ ಅಂತಂದು ಹೇಳಿ ಈ ಟೈಪು ಪಾಯಿಂಟ್ಸ್ ಮಾಡ್ಕೊಳ್ರಿ, ಇದು ಹೆಲ್ಪ್ ಆಗುತ್ತೆ. ನಾನು ಈ ಥರ ಪಾಯಿಂಟ್ ಮಾಡ್ಕೊಂಡಿದ್ದೆ, ನನಗೆ ಹೆಲ್ಪ್ ಆಗಿತ್ತು. ಆದರೆ ನಿಮಗೆ ಇನ್ನೂ ಸ್ವಲ್ಪ ಡೆಫಿನೇಷನ್ ಹೇಳಿ ಮಾಡೋಣ ಅಂತಂದೇಳಿ ಎರಡು ದಿನದಿಂದ ತಯಾರಿ ಮಾಡಿ ನಿಮಗೋಸ್ಕರ ಮಾಡಿದ್ದೀನಿ. ಸ್ವಲ್ಪ ಆದಷ್ಟು ನೀವು ಓದ್ಕೊಳ್ರಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳ್ರಿ. ರೈಟ್, ಸಿಮಿಲಿಗೆ ಹೋಗಿಬಿಡೋಣ. ನಾನು ನಿಮಗೆ ಸಿಮಿಲಿಗೆ ಮೊನ್ನೆ ಒಂದು ಈಸಿ ಪಾಯಿಂಟ್ ಹೇಳ್ಕೊಟ್ಟಿದ್ದೆ. ಏನಂತ ಹೇಳ್ಕೊಟ್ಟಿದ್ದೆ? ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ಹೀಗೆ ಏನಂತ, ಸಿಲ್ಲಿ, ಸಿಲ್ಲಿಲಲ್ಲಿ ನಾವು ಚಿಕ್ಕವರಿರ್ಬೇಕಾದ್ರೆ ಬರ್ತಿತ್ತು ಧಾರಾವಾಹಿ ಸಿಲ್ಲಿಲಲ್ಲಿ ಅಂತ. ಅದೇ ಥರ ಸಿಲ್ಲಿ ಅಂದರೆ ಸಿಲ್ಲಿ, ಎಸ್ ಐ ಅಂದರೆ ಸಿಮಿಲಿ, ಹೌದಾ? ನೆಕ್ಸ್ಟ್ ಇದರಲ್ಲಿ ಈ ಇದರಲ್ಲಿ ಏನು ಬರ್ತವಂದರೆ ಇಲ್ಲಿ ನೋಡಿರಿ, a simile is a comparison between two unlike things using the words like or as. ಇದೇನಿದು <clears throat> like R as ಅನ್ನೋದ್ರ ನಡುವೆ ಬರುತ್ತೆ. ಈಗ ಫಸ್ಟನ್ನು ಕೋ ಎಕ್ಸಾಂಪಲ್ ನೋಡ್ಬೇಕಂದ್ರೆ, as slippery as an eel, like peas in a pod. ಇಲ್ಲಿ ಆ್ಯಸ್ ಆ್ಯಸ್ ಸ್ಲಿಪ್ರಿ ಆ್ಯಸ್ ಅಂತ ಬರುತ್ತೆ, like peas in a pod. ಇಲ್ಲಿ ಲೈಕು ಬರುತ್ತೆ, ನೆಕ್ಸ್ಟ್ ಆ್ಯಸು ಬರುತ್ತೆ. ಅದೇ ಥರ ನೋಡಿರಿ, as big a bat. <clears throat> Next eats like a pig, ಹಂದಿ ಥರ ತಿಂತೀಯ ಅಂತ ಥರ. ಇಲ್ಲಿ ಲೈಕು ಅಥವಾ ಆ್ಯಸ್ ಅಂತ ಬರುತ್ತೆ, ಥರ ಅಂತಂದು <clears throat> like ಮತ್ತು ಆ್ಯಸ್ ಬರುತ್ತೆ. ಈ ಸೆಂಟೆನ್ಸಲ್ಲಿ ನೀವೇನು ಮಾಡಬೇಕು? As wise as a owl, ಹದ್ದಿನಂಗೆ ಹದ್ದಿನಂಗೆ ತಿಳ್ಕೊ, ಇದು ಸಾರಿ ಹದ್ದು ಗೂಗೆ ಗೂಗೆ ಹಂಗೆ ನೋಡ್ತಾನೆ ನೋಡು, ಗೂಗೆ ಹೆಂಗೆ ಮಾಡ್ತಾನೆ ನೋಡು ಅಂತಾರಲ್ಲ, ಆ ಥರ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಇವಕ್ಕೆಲ್ಲ ಒಂದೊಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಇದು ನಿಮ್ಗಿಷ್ಟೇ ಟ್ರಿಕ್ಸು. ಏನಪ್ಪ, ಲೈಕ್ ಇರಬೇಕು, ನೆಕ್ಸ್ಟ್ ಏನಿರಬೇಕು, ಆ್ಯಸ್ ಇರಬೇಕು. ಇದು ನೀವು ಕಣ್ಣು ಮುಚ್ಕೊಂಡು ಏನಂತ ಹೇಳಬೇಕಿದು, ಹಾಂ ಇಲ್ಲಿ ಲೈಕ್ ಇದೆ ಅಥವಾ ಆ್ಯಸ್ ಇದೆ, ಹಾಗಿದ್ರೆ ಇದು ಯಾವುದಾಗುತ್ತೆ, ಇದು ಸಿಮಿಲಿ ಆಗುತ್ತೆ ಅಂತ ನೀವು ಕಂಡಿಡ್ಕೊಂಡ್ಬಿಡಬೇಕು. ಈಗ ಸಿಮಿಲಿಯಲ್ಲಿ ನಿಮಗೆ ಯಾವುದೇ ಡೌಟು ಬೇಡ, ನಾನು ಈಸಿ ಮೆಥಡೇ ನಿಮಗೆ ಹೇಳಿದ್ದೀನಿ ಅಂದ್ಕೊತಿದ್ದೀನಿ. ನೆಕ್ಸ್ಟ್ ಮೆಟಾಫರಿಗೆ ಹೋಗೋಣ. ಇಲ್ಲೇನಾಗುತ್ತೆ ಮೆಟಾಫರಲ್ಲಿ? ಹಾಂ, ಮೆಟಾಫರಲ್ಲಿ ಅಲ್ಲೇನು ಹೇಳ್ತಿದ್ವಿ, ಅಲ್ಲಿ ಈಟ್ಸ್ ಲೈಕ್ ಎ ಪಿಗ್ ಅಂದರೆ ಹಂದಿ ಥರ ತಿಂತೀಯ ಅಂತ ಹೇಳ್ತಿದ್ರು. ಇಲ್ಲಿ ನೀನೇ ಹಂದಿ ಅಂದಂಗೆ. ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೀನಿ, ಆದರೆ ಅದರ ಅರ್ಥ ಅದೇ ಥರ ಅನಿಸುತ್ತೆ. ಇಲ್ಲಿ ನೋಡ್ರಿ, a meta metaphor makes a comparison between two unlike things or ideas. ನೋಡ್ರಿ, ಹಾರ್ಟ್ ಆಫ್ ಎ ಸ್ಟೋನ್, ಹೃದಯ ಕಲ್ಲು, ಕಲ್ಲು ಹೃದಯ ಕಲ್ಲು, ಹೃದಯ ಕಲ್ಲಂತೆ ಅನ್ನಂಗಿಲ್ಲ, ಅವಂದು ಕಲ್ಲು ಹೃದಯ ಅಂತ. ನಾ ಹೇಳೋದು ಅರ್ಥ ಗೊತ್ತಾಗ್ತದಾ? ಅವಂದು ಕಲ್ಲು ಹೃದಯ, ಅವಂದು ಹೃದಯ ಕಲ್ಲಿನಂತೆ ಅಂದರೆ ಸಿಮಿಲಿ ಆಗುತ್ತೆ. ಅವಂದು ಕಲ್ಲು ಹೃದಯ ಬಿಡ್ರಿ ಅಂತಾರಲ್ಲ, ಅವನ ಹೃದಯನೇ ಕಲ್ಲು, ಆ ಥರ ಅದು ಮೆಟಫರಿಗಾಗುತ್ತೆ. ಟೈಮ್ is ಮನಿ ಅಂದರೆ ಇಲ್ಲಿ ಏನಾಗಿದೆ, ಸಮಯನೇ ದುಡ್ಡು ಹಾಗಾಗಿದೆ. Next, the world's a stage, the world's a stage. Next, she's a she's night owl, ಅವಳು ಹ್ಞೂ ಈ ಥರ ಈ ಥರ ನಾವೇನು ಮಾಡ್ತಿರ್ತೀವಿ, ಇವನ್ನೇ ಅಂತ ಹೇಳ್ಬಿಡೋದು. ಹ್ಞೂ ಗೂಗೆ ಇದ್ದಂಗೆ ಹೀಗೆ ಅಂತಂದೇಳಿ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿರಿ, ಲೈಕ್ ಗೀಕ್ ಯಾವುದು ಬರೋಂಗಿಲ್ಲ. ಈ ಥರ ಅವನೇ ನೀನು ಅಂದಂಗೆ. ಏನು ಮಾಡ್ತಿದ್ದಾರೆ ಇಲ್ಲಿ? She is god ಅಂದ್ಬಿಡಂಗೆ. She is goddesses, he is god ಅಂದಂಗೆ, ಅವನೇ ದೇವರು, ಅವನೇ ಅಂತ ಅಂದು ಬಿಟ್ಟಂಗೆ. ನೆಕ್ಸ್ಟು ಇವೆರಡು ಆಯಿತು. ಸಿಮಿಲಿ ಮತ್ತು ಮೆಟಫರ್ ಒಂದೇ ಥರ ಇರುತ್ತೆ ನಮಗೆ, ಅದು ಕ್ಲಿಯರ್ ಆಯಿತು. ನೆಕ್ಸ್ಟು ಪರ್ಸಾನಿಫಿಕೇಷನ್. ಇದರಲ್ಲಿ ಕೆಲವೊಂದಿಷ್ಟು ಎಕ್ಸಾಂಪಲ್ಸು ಬಂದೇ ಬರ್ತವೆ, ಖಂಡಿತವಾಗಿ ಬರ್ತವೆ. ಹಾಗಾಗಿ ಇವನು ತಗೊಂಡಿದ್ದೀನಿ, ನಿರ್ಜೀವವನ್ನು ಜೀವವಿರುವಂತೆ, ನಿರ್ಜೀವವನ್ನು ಜೀವ ಇರುವಂತೆ ಅಂತ ಹೇಳೋದು. ನೋಡ್ರಿ ಇಲ್ಲಿ, personification gives human qualities to non living things. ಅಂದರೆ ಜೀವ ಇಲ್ಲದಕ್ಕೆ ಜೀವನೋ ಜೀವನೇ ಐತನಪ್ಪ. ಈಗ ದೇವಸ್ಥಾನದಲ್ಲಿ ಮೂರ್ತಿಗೆ ಅಲಂಕಾರ ಮಾಡಿದರು, ದೇವಿ ಎದ್ದು ಬರಂಗಿದ್ಲು ಅಂದರೆ ದೇವಿಗೆ ಏನಾದರೂ ಜೀವ ಐತಾ? ಕಲ್ಲಿಗೆ ಏನಾದರೂ ಜೀವ ಇರುತ್ತಾ? ಆದರೆ ಏನಂತೀವಿ, ದೇವಿ ಎದ್ದು ಬರಂಗೆ ಅಲಂಕಾರ ಮಾಡಿದರು ಅಂತ ಹೇಳ್ತೀವಿಲ್ಲ. ಆಮೇಲೆ ಅಂಗಡಿಯಲ್ಲಿ ಈ ಥರ ಹಾಗೆ ಅವನ ಅಂಥ ವರ್ಣನೆ ಏನಿರುತ್ತಲ್ಲ ಆ ಥರ ಅವನ್ನ ನಾವೇನಂತ ಕರಿತೀವಿ? ಆಕಾಶದಲ್ಲಿ ನಕ್ಷತ್ರಗಳು ಹೂವಿನ ಮಳೆನೇ ಸುರಿಸ್ತಾ ಇದ್ವು. ಅವೇನು ಸುರಿತಾವ ನಕ್ಷತ್ರಗಳು? ಸುರಿಯಲ್ಲ, ನಿಂತ ಜಾಗದಲ್ಲಿ ನಿಂತಿರ್ತಾವೆ. ಹಾಗೆ the flowers nodle, the snow flakes dances ನೋಡಿರಿ, ಡೆನ್ಸೀಡ್ ಅಂದರೆ snow flakes. Next the fog crept in, the fog crept in, the mind hold ಅಂದ್ ಇವೆಲ್ಲ ಏನಾಗುತ್ತೆ? ಪರ್ಸನಿಫಿಕೇಷನ್. ಇವಕ್ಕೆ ಯಾವುದಕ್ಕೂ ಜೀವ ಇರೋಂಗಿಲ್ಲ. ಫ್ಲವರಿಗೆ ಜೀವ ಇಲ್ಲ, ದ ಸ್ನೋಗೆ ಜೀವ ಇಲ್ಲ, ಫಾಗಿಗೆ ಜೀವ ಇಲ್ಲ, ಆಯಿತಾ? The mind, the ಮೈಂಡಿಗೆ ಜೀವ ಇರೋಂಗಿಲ್ಲ. ಹ್ಞೂ ಇವೆಲ್ಲಕ್ಕೂ ಏನು ಮಾಡಿದ್ದಾರೆ? ನೋಡಲು, ನೆಕ್ಸ್ಟ್ ಡಿಂಡು, ನೆಕ್ಸ್ಟ್ ಕ್ರೆಪ್ಟಿನ್ನು ಆ್ಯಂಡ್ ಹೌಡೆಲ್ ಅಂತಂದೇಳಿ ಇವಕ್ಕೆಲ್ಲ ಏನು ಮಾಡಿದ್ದಾರೆ? ವರ್ಣನೆಯನ್ನು ಕೊಟ್ಟಿದ್ದಾರೆ. ಹ್ಞೂ ಹಾಗಾಗಿ ಇದನ್ನು ಜೀವ ಇರುವಂತೆ ಸೆಂಟೆನ್ಸ್ ಓದಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಬಂದಿದೆ ಅಂತ. ಇದು ಕ್ಲಿಯರ್ ಆಯಿತು. ಈಗ ನೆಕ್ಸ್ಟು ಅಲಿಟ್ರೇಷನ್. ಅಲಿಟ್ರೇಷನ್ ಅಂದರೆ ಸಿಂಗಲ್ ವರ್ಡ್ ರಿಪಿಟೇಷನ್. ವರ್ಡ್ ಇಲ್ಲಿ ಲಕ್ಷ್ಯ ಕೊಡ್ರಿ, ಒಂದೇ ಶಬ್ದ ನಾಮ ಮಾಡುತ್ತದೆ, ಶಬ್ದ ಒಂದೇ ಶಬ್ದ ಶಬ್ದವನ್ನು ಮಾಡುತ್ತದೆ ಅಂದರೆ ಸಿಂಗಲ್ ವರ್ಡ್ ರಿಪೀಟೆಡ್. ಇದನ್ನ ಒಂದು ನೆನ್ಪಿಟ್ಕೊಂಡ್ರೆ ಅಲಿಟ್ರೇಷನ್ಗೆ ಸಿಂಗಲ್ ವರ್ಡ್ ರಿಪಿಟೇಷನ್, ಇದನ್ನ ನೆನ್ಪಿಟ್ಕೊಳ್ರಪ್ಪ, ಆಯಿತಾ? ನೆಕ್ಸ್ಟು ಶಬ್ದ ಇಲ್ಲೇನಾಗ್ತೈತಿ? ಇಲ್ಲಿ she she she, S S S ಅನ್ನೋ ಶಬ್ದ ಏನಾಗ್ತೈತೆ? ರಿಪೀಟ್ ಆಗ್ತಾ ಐತೆ. ಹ್ಞೂ ಶಬ್ದ ಅನ್ನೋದಕ್ಕಿಂತ ಸ್ಪೆಲ್ಲಿಂಗ್ ಹೇಳ್ತೇನೆ, ಹೌದಾ? ವರ್ಡ್ ಬೇಡ ಇಲ್ಲಿ, ವರ್ಡ್ ಅಂದರೆ ಶಬ್ದ ಆಗ್ತದೆ. ಹ್ಞೂ ನೆಕ್ಸ್ಟ್, ಅಕ್ಕಪಕ್ಕ ಶಬ್ದ ಒಂದೇ ಶಬ್ದನಾಮ ಮಾಡುತ್ತದೆ. ಈಗ she sells, she sells ಅಂತಂದು ಹೇಳಿ ನಾನು ಹೇಳಿದೆ ಟಂಗ್ ಟ್ವಿಸ್ಟರ್ಸ್ಗಳಲ್ಲಿ. ಇಲ್ಲಿ ನೋಡಿರಿ, W W W W W. ಇದನ್ನು ಏನಂತ ಕರಿತೀವಿ? ಆಲಿಟ್ರೇಷನ್ ಅಂತಂದು ಇದಕ್ಕೆ ಕರಿತೀವಿ. ಇದಕ್ಕೂ ಮತ್ತು ಈ ಕೆಳಗಿಂಡೆ ಇರೋದಕ್ಕೂ ತಡ್ರಿ, ಇದನ್ನ ಒಂಚೂರು ತೋರಿಸ್ತೀನಿ. ಹಾಂ, ಇದು ಇಲ್ಲಿ ನೋಡ್ರಿ, ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇರೋಂಗಿಲ್ಲ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ? ಇಲ್ಲಿ she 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 ಅನ್ನೋದಕ್ಕಿಂತ ನೀವು S S S S concentration ಮಾಡಿರಿ. ಶಬ್ದ ಬಂದಿಲ್ಲ ಇಲ್ಲಿ, ಹೌದಾ? Water wondered where winner was ಅಂತ ಇದೆ. ಅಂದರೆ ಇಲ್ಲಿ ಬಂದಿರೋದು ಡಬ್ಲ್ಯೂ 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 ಅನ್ನೋ ಶಬ್ದ. ಒಂದೇ ಶಬ್ದ ರಿಪೀಟ್ ಆಯ್ತಪ್ಪ ಅಂದರೆ ಇಲ್ಲಿ ಇದು ಆಲಿಟ್ರೇಷನ್. ಆಲಿಟರೇಷನ್ ಅನ್ನೋದು ನೀವು ತಲೆಯಾಗ ತೊಗೋಬೇಕು. ಹೌದು ಅಂದ್ರಿ. ಈಗ ಐದನೇದು ಅನಫೊರ. ಅನಾಫೊರಾ ಅಂದರೆ ಅನಾಫೊರಾ ಅಂದರೆ ಏನು? ಅನಫೋರಾ ಅಂದರೆ ವರ್ಡ್ ರಿಪೀಟೆಡ್. ಏನಾಗ್ತಾ ಇದೆ ಇಲ್ಲಿ? ಶಬ್ದ ರಿಪೀಟ್ ಆಗ್ತಾ ಇದೆ. ಇಲ್ಲಿ ನೋಡಿರಿ, ಶಬ್ದ ಏನಾಗ್ತಾ ಇದೆ? ರಿಪೀಟ್ ಆಗ್ತಾ ಇದೆ. ಇಲ್ಲಿ ಏನಾಗ್ತಾ ಇತ್ತು? ಇಲ್ಲಿ ಒಂದು ಸ್ಪೆಲ್ಲಿಂಗ್ ರಿಪೀಟ್ ಆಗ್ತಾ ಇತ್ತು, ಇಲ್ಲಿ ಶಬ್ದ ರಿಪೀಟ್ ಆಗ್ತಾ ಇದೆ. ಹಾಂ, ಏನು ಶಬ್ದ ಇಲ್ಲಿ? Is the technique where several phrases or the verses begins with the same word or the words. Same word, I I I I ಅನ್ನೋದಕ್ಕೆ ಪೂರ್ಣ ಅರ್ಥ ಇದೆ, ಎಸ್ ಅನ್ನೋದಕ್ಕೆ ಪೂರ್ಣ ಅರ್ಥ ಇಲ್ಲ, ಡಬ್ಲ್ಯೂ ಅನ್ನೋದಕ್ಕೆ ಪೂರ್ಣ ಅರ್ಥ ಇಲ್ಲ, ಐ. ಇನ್ನೊಂದು ಎಕ್ಸಾಂಪಲನ್ನು ತೋರಿಸಿ ಹೇಳ್ತೀನಿ ಆಯಿತಾ? ಇನ್ನೊಂದು ಎಕ್ಸಾಂಪಲ್ ಏನು ಬರುತ್ತೆ ಇಲ್ಲಿದೆ ನೋಡಿರಿ. ಏನಿದೆ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ಲು? ಎಕ್ಸಾಂಪಲ್ ಏನಿದೆ ಇಲ್ಲಿ? ಇದು mad mad mad, mad world, mad kings, mad composition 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 ಆಯಿತಾ? ಇಲ್ಲಿ ಇಲ್ಲೇನಾಗ್ತದೆ? We shall, we shall, we shall. ಏನಾಗ್ತಾ ಇದೆ? ಒಂದೇ ವರ್ಡು ರಿಪೀಟ್ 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 ಆಗ್ತಾ ಇದೆ, ಹೌದಾ? ಇದನ್ನು ನಾವು ಏನಂತ ಕರಿತೀವಿ ಅಂದರೆ, ಇದನ್ನು ಈ ಥರ ಬಂದರೆ, ಒಂದೇ ಶಬ್ದ ಬಂತಂದರೆ ಆಲಿಟ್ರೇಷನ್ ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲೇನಾಗ್ತಾ ಇದೆ? ವರ್ಡ್ ರಿಪೀಟೆಡ್ the ಅನಫೊರಾ ಅಂತ ಕರಿತೀವಿ. ಅನಫೊರಾ, ಅನೋಫೊರಾ ಅಂತಂದು ಕರಿತೀವಿ. ಇದನ್ನು ಒಂಚೂರು ಟ್ರಿಕ್ಸ್ ನೆನಪಿಟ್ಕೊಳ್ರಿ. ನಾನು ಇದು ನಿಮ್ಗೆ ಅರ್ಥ ಆಗಲಿ, ಇದನ್ನು ನೀವು ಒಂಚೂರು ಹಿಂಗೆ ಇಷ್ಟು ಟ್ರಿಕ್ಸ್ ಹೇಳಿಬಿಟ್ಟೆ ಅಂದರೆ ನಿಮ್ಮ ತಲೆಯಲ್ಲಿ ಉಳಿಯುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಟ್ರೈ ಮಾಡಿ ನಾನು ನೋಡಿಕೊಂಡು ನಿಮಗೆ ತಿಳಿಸ್ತಾ ಇರೋದು. ನೀವು ಒಂಚೂರು ಕಲೀಲಪ್ಪ, ನೀವು ಕಲ್ತ್ಬಿಟ್ರೆ ನನಗೆ ಅದೇ ಖುಷಿ ಅನಿಸುತ್ತೆ. ನೆಕ್ಸ್ಟು.
ಆರನೇದಕ್ಕೆ ಹೋಗೋಣ. ಇಲ್ಲಿ ಏನಾಗ್ತದೆ? ಅಸೋನೆನ್ಸ್ ಆಸೋನೆನ್ಸ್ ಆಸೋನೆನ್ಸ್ ಅಂದರೆ ಇಲ್ಲೇನಾಗುತ್ತೆ ಅಂದರೆ, ನಾನು ಚೂರು ಕನ್ನಡದಲ್ಲಿ ಬರೆದಿದ್ದೀನಿ ನೋಡಿರಿ. ವಾಕ್ಯದಲ್ಲಿ A E I O U sound ಬರುತ್ತದೆ. ನಾವು ವಾಕ್ಯದಲ್ಲಿ ಏನು ಮಾಡ್ತೀವಿ, ಆ ಶಬ್ದವನ್ನು ಉಚ್ಚಾರ ಮಾಡ್ತೇವಲ್ಲಪ್ಪ, ಅಲ್ಲೇನು ಬರಬೇಕು? ವಾಕ್ಯದಲ್ಲಿ A E I O U ಬರಬೇಕು. ಅಂದರೆ assonance is the repetition of vowel sound. ಅಲ್ಲೇನಾಗಬೇಕು? Vowel sound A E I O U ಸೌಂಡ್ಗಳು ಹೆಚ್ಚಾಗಿ ಬರಬೇಕು. ಬಂದುಬಿಟ್ರೆ ಇದು ಇಷ್ಟೇ ನಮಗೆ ಗೊತ್ತಿದ್ರೆ ಸಾಕಲ್ವೇನ್ರಿ, ನಾವು ಯಾವುದಂತಂದೇಳಿ ಕಂಡಿಟ್ಕೊಳಕ್ಕೆ. ಹ್ಞೂ ಹಾಗೆ ಇಲ್ಲೇನಾಗಿದೆ? ಎ ಸೌಂಡ್ ಹೈಲೈಟ್ ಆಗಿದೆ ನೋಡಿರಿ. ಈ ಥರ ನಾನು ಹೈಲೈಟ್ ಮಾಡಿ ಕೊಟ್ಟಿದ್ದೀನಿ ನಿಮಗೆ. For the rare and the radiant media maiden whom the angels named Lenora. ಇದು ಪೋಯಮ್ಮು. ಒಬ್ಬ ಹೆಸರಾಂತ, ಈಗ ನಮ್ಮ ಕಬೀರ್ ದಾಸರು ಹಿಂದಿಯಲ್ಲಾಗಿರ್ಬೋದು, ಕನ್ನಡದಲ್ಲಿ ಏನು ಮಾಡಿರ್ತಾರೆ ಪ್ರಾಸಪದಗಳು, ಕುವೆಂಪು ಅವರು ನೋಡಿರಿ, ದ ರಾ ಬೇಂದ್ರೆಯವರು, ಹೀಗೆ ಪ್ರಾಸಪದಗಳಿರ್ತಾವಲ್ಲ, ಇವನ್ನ ಈ ಥರ ಯೂಸ್ ಮಾಡ್ಕೊಂಡು ಬರೆಯೋದು ಅದೊಂದು ಟ್ರಿಕ್ಸ್, ಅವ್ರದ್ದೊಂದು ಹ್ಯಾಬಿಟ್ಟು, ಕಲೆ ಅದು ಒಂದು. Therefore all seasons shall be sweet to the tree ಅಂತ ಹೇಳಿದ್ದಾರೆ. ಹೀಗೆ ಇಲ್ಲೇನಾಗಿದ್ದಾರೆ? ಇಲ್ಲಿ ಆರ್ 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 ಅನ್ನೋದು, E sorry E E E ಅನ್ನೋದೇನಾಗಿದೆ? ಭಾಳ ಸಲ ರಿಪೀಟ್ ಆಗಿದೆ. ಸ್ವೀಟ್ ಇ ತ್ರೀ ಹೀಗೆ ಅವು ಮ ಹೇಳ್ಕೊತ ಹೋದರೆ A E I O U ಆಗೈತನಪ್ಪ, ಅದನ್ನು ನೋಡ್ಕೋಬೇಕಾಗತ್ತೆ. ನೋಡಿಕೊಂಡು ನೀವು ಕಂಡಿಡ್ಕೊತೀರ. ಆಲ್ಮೋಸ್ಟ್ ಇದರಲ್ಲಿ ಬರೋದು ಕಡಿಮೆ ಅನ್ಕೊತೇನೆ ನಾನು. ನಾನೇನು ಫಸ್ಟ್ ಮೇಲ್ಗಡೆ ಮೂರು ಹೇಳಿದ್ನಲ್ಲ, ಅದರಲ್ಲೇ ಹೆಚ್ಚಾಗಿ ಬರ್ತವೆ. ಆಮೇಲೆ ಇದು ಹೈಪರ್ಬೋಲಾ ಇದೆ ಅಲ್ಲ, ಇದರಲ್ಲಿ ಬರ್ತಿರ್ತವೆ. ನೆಕ್ಸ್ಟ್ ಇಲ್ಲಿ ಯುಫೋಮಿಸಮ್ ಅನ್ನೋದಿದೆ. Euphemism euphemism is euphemism is a mild indirect vague term that often substitutes are the harsh, blunt as offensive terms. ನೋಡಿರಿ, ಅಂದರೆ ಆಶ್ಚರ್ಯಕರವಾಗಿ, ಆಮೇಲೆ ಬ್ಲಂಟ್, ಅವಕ್ಕೆ ತಾಳೆಗೆ ಅಷ್ಟು ಮಿಗಿಲಾದ ವರ್ಣನೆ ಇರ್ತೈತೆ ರೀ. ಏನಂದರೆ ಇಲ್ಲಿ ಎಕ್ಸಾಂಪಲ್ ಬರ್ಕೊಂಡಿದ್ದೀನಿ, a little thin on top ಅಂತ ಇದೆ. ಮತ್ತು ತೆಳ್ಳಗೆ ಬೆಳ್ಳಗೆ ಮತ್ತು ಎತ್ತರವಾಗಿ ಇರ್ತಾರಲ್ಲ, ಈಗ ಥಿನ್ ಆನ್ ಟಾಪ್ ಅಂತಂದು instead of a going bald ಅಂತ ಅಂದಂಗೆ ಅದನ್ನು ಈ ಥರ ವರ್ಣನೆ ಮಾಡಿ ಹೇಳ್ದಂಗೆ. ಅದನ್ನು ಡೈರೆಕ್ಟಾಗಿ ಹೇಳೋಂಗಿಲ್ಲ. ಇದಕ್ಕಿಂತ ನಿಮಗೇನು ಅರ್ಥ ಆಗುತ್ತೆ ಅಂದರೆ, ಸೆಕೆಂಡ್ ಒಂದು ಎಕ್ಸಾಂಪಲ್ ಏನು, ಇನ್ಸ್ಟೆಡ್ ಆಫ್ ಡೈಡ್, ಅವನು ಸತ್ತ ಅನ್ನೋ ಬದಲು ನಾವು ಏನಂತ ಹೇಳ್ತೀವಿ? ಪಾಸ್ಡ್ ಅವೇ. ಈಗ ಅದು ಅವರಿಗೆ ಬೇಜಾರು ಅನ್ನಿಸ್ಬಾರ್ದು ಯಾವುದೇ ಒಂದು, ಅದನ್ನು ನಾವು ಅರ್ಥಗರ್ಭಿತವಾಗಿ ಅದಕ್ಕೆ ಇನ್ನೊಂದು ಅರ್ಥ ಬರಂಗೆ ಹೇಳ್ತೇವೆ. Is a is dead ಅನ್ನಬಾರ್ದು, ಅದಕ್ಕೇನು ಹೇಳಬೇಕು? ಪಾಸ್ಡ್ ಅವೇ ಅಂತ ಯೂಸ್ ಮಾಡ್ತೀವಿ. ಹಿಂಗೆ ಹೇಳೋದ್ರಿಂದ ಏನಾಗ್ತತಿ ಅವರಿಗೆ?
ಒಂಥರ ನೈಸಾಗಿ. ಈ ಥರ ನೈಸಾಗಿ ಬಂದವು ಅಂದರೆ ಅದನ್ನು ನಾವು ಯುಫೋಮಿಸಮ್ ಅಂತ ನಾವು ಕರಿತೀವಿ. ಸಂವ್ಯಕ್ತಿ ಅಂತ ಬರುತ್ತೆ. ಸಂವ್ಯಕ್ತಿ ಅಂದರೆ ಆ ಸೆಂಟೆನ್ಸಲ್ಲೇ ಇದರಲ್ಲೇ ಇದೆ ನೋಡಿರಿ, ಅಂದರೆ ಅದಕ್ಕೆ ನಯಸ್ಸಾಗಿ ಹೇಳೋದು ಆ ಥರ. ಏನು ಪುಟ್ಟಿಗಟ್ಟಲೆ ತಿಂದ್ರಾ ಅಂತಿರ್ತಾರೆ, ಅದ್ರ ಬದಲು ಏನಪ್ಪ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರಾ ಅನ್ನೋದಕ್ಕಿಂತನೂ ಏನೋ ಒಂಥರನಪ್ಪ ಸುಮ್ಮನೆ ಹೇಳಿದೆ, ರೈಟ್. ನೆಕ್ಸ್ಟು ಎಂಟನೇದು ಎಂಟನೇದು ಏನಂತಂದರೆ ಹೈಪರ್ಬೋಲಾ. ಹೈಪರ್ಬೋಲಾ ಅಂದ್ರೆ ಉತ್ಪ್ರೇಕ್ಷೆ. ಉತ್ಪ್ರೇಕ್ಷೆ ಅಂದರೆ ಇಲ್ಲಿ ನೋಡ್ರಿ, ಈ ಉತ್ಪ್ರೇಕ್ಷೆ ಏನಾಗುತ್ತೆ ಗೊತ್ತಾ? ಇದು ಈಸಿಯಾಗಿ ನಾವು ಕಂಡುಹಿಡಿದು ಬಿಡ್ತೇವೆ. ಇಲ್ಲಿ ಏನಾಗ್ತೈತೆ ಅಂದರೆ hyperbola uses exaggeration for exa exaggeration for emphasis emphasis ಅಂದರೆ or effects. I have example ತೋರಿಸ್ತೀನಿ, ಎಕ್ಸಾಂಪಲ್ ತೋರಿಸಿದ್ರೆ ನಿಮಗೆ ಕ್ಲಿಯರ್ ಆಗುತ್ತೆ. ಏನಿದೆ? I have told you to stop a thousand times. ನೀನು ಹೇಳಿದೆ, ನಾನು ಒಂದು ಸಾವಿರ ಸಲ ಹೇಳಿದೆ ನಿಲ್ಲಿಸು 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 ಅಂತಂದು ಹೇಳಿ, ಆದರೆ ನೀನು ನನ್ನ ಮಾತು ಕೇಳಲಿಲ್ಲ. ಈ ಥರ ಇರ್ತಾವಲ್ಲ, ತೌಸಂಡ್ ಟೈಮ್ ಹೇಳೋಕ್ಕಾಗುತ್ತಾ? ತೌಸಂಡ್ ಟೈಮ್ ಹೇಳಿದ್ರೆ ಕೆಲಸ ಆಗೋದಾಗ್ಬಿಡುತ್ತೆ ಹಾಗೆ ಈ ಥರ. Next, that must have cost a billion dollars. ನೋಡಿರಿ, ಬಿಲಿಯನ್ ಡಾಲರ್ಸ್ ಅಷ್ಟು ಬೆಲೆ ಬಾಳೋವಂಥದ್ದು. ನಾವೆಲ್ಲ ಮಕ್ಳಿಗೆ ಕರಿತಿರ್ತೇವೆ, ನನ್ನ ಬಂಗಾರ, ನನ್ನ ವಜ್ರ ಅಂತಂದೇಳಿ. ಹಾಗೆ ಉತ್ಪ್ರೇಕ್ಷೆ ಅಂದರೆ ಪ್ರೀತಿಯಿಂದ, ಆಮೇಲೆ ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ, ಹೌದಿಲ್ಲ? ಬಂಗಾರ ಕೆ ಜಿ ಬಕ್ಕಳಾಗ್ಬಿಟ್ರೆ ಹೆಂಗಿರುತ್ತೆ, ಹೌದಿಲ್ಲ? ಆ ಥರ ಉತ್ಪ್ರೇಕ್ಷೆ ಅಂತಂದೇಳಿ ಕರಿತೀವಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಒಂಬತ್ತನೇ ಪಾಯಿಂಟ್ ಹೇಳ್ತಿದ್ದೀನಿ, ಐರನಿ. ಐರನಿ ಅಂದರೆ ವ್ಯಂಗ್ಯ. ಇವು ಏನು ನೀನು ಒಂಬತ್ತು ಹೇಳಿದ್ದೇನಲ್ಲ, ಇವನ್ನ ನೀವು ಈಸಿಯಾಗಿ ಕಂಡು ಹಿಡಿತೀರ. ಆಲ್ಮೋಸ್ಟ್ ಟಿ ಇ ಟಿಗೆ ಇಷ್ಟು ಸಾಕು ಅನಿಸುತ್ತೆ, ಇಷ್ಟರಲ್ಲೇ ಬರೋದು, ಆಯಿತಾ? ಲೈಕ್ ಇದು ಯಾವುದು ಮೆಟಾಫರು, ಪರ್ಸಾನಿಫಿಕೇಷನ್ನು, ನೆಕ್ಸ್ಟ್ ಏನು ಸಿಮಿಲಿ ಐತಲ್ಲ, ಅದರೆಲ್ಲ ಹೆಚ್ಚಾಗಿ ಬರ್ತವೆ. ಇವೆಲ್ಲ ನೀವು ಈಸಿಯಾಗಿ ಕಂಡುಹಿಡಿಬೋದು. ಇಲ್ಲಪ್ಪ ಅಂದ್ರೂ ಈಸಿಯಾಗಿ ಕಂಡುಹಿಡಿಬೋದು. ಯಾಕಂದರೆ ಲಕ್ ಇತ್ತಂದರೆ, ಈಗ ಒಂದೊಂದು ಸಾರಿ ನಮಗೆ ಈಸಿ ಬರಬೇಕು ಅನ್ನೋದಿತ್ತಂದರೆ ಇವೆಲ್ಲ ಬಂದ್ರೂ ನಾವು ಈಸಿಯಾಗಿ ಮಾಡ್ಬೋದು ಅಂತ ನಿಮಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದೀನಿ. Irony occurs when there a marked contrast between what is said and what is meant, between appearance and reality ಅಂತ. ಇಲ್ಲೇನಾಗ್ತಾ ಇದೆ, ವ್ಯಂಗ್ಯ ಮಾಡೋದು. ಅದು ಏನಿರುತ್ತಲ್ಲ, ಪ್ರೆಸೆನ್ಸ್ ಇರುತ್ತಲ್ಲ, ಅದನ್ನು ಹೆಂಗೆ ಮಾಡ್ಕೊಂಡು ಅಪಿಯರೆನ್ಸಿನ ರಿಯಾಲಿಟಿನ ಇದನ್ನು ಮಾಡ್ಕೊಳಂಗಿಲ್ಲ, ಅದನ್ನು ಇನ್ನೊಬ್ರಿಗೆ ಹೇಳೋದು. ಏನು, ಓ how nice, ಇದು ಹೊಗಳೋದು ಆಗಿರುತ್ತೆ ಒಂದೊಂದ್ಸಲ ವರ್ಬಲ್ ಐರನಿ ಒಳಗೆ ಯಾವ ಥರ ಎಕ್ಸಾಂಪಲ್ಸ್ ಬರುತ್ತೆ ಅಂತಂದೇಳಿ. How nice, ಇದು ಕ್ವಶನ್ ಬಂದಿತ್ತು ಅನ್ಸುತ್ತೆ ಒಂದು ಸರಿ. How may how nice she said when I told her I had to ಮಾ Work all weekends. ನಾನು ಆಕೆಗೆ ಹೇಳಿದೆ, ನಾನು ಏನಂತ ಹೇಳಿದೆ? I had work all weekends. ನಾನು ಪ್ರತಿ ವಾರದ ಕೊನೆಯಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಯಾರಿಗೆ ಹೇಳಿದೆ? ನಾನು ಅವಳಿಗೆ ಹೇಳಿದೆ. ಅಯ್ಯೋ, how nice. ಅವಳು ಮುಂದೆ ಮುಂಚಿತವಾಗಿಯೇ ನಾನು ಹೇಳಿದೆ. ಇವೆಲ್ಲ ವರ್ಬಲ್ ಐರನಿ ಆಗ್ತದೆ. ಅದೇ ಥರ ಇನ್ನೊಂದು ಯಾವುದು? ಸಿಚುವೇಶ್ನಲ್ ಐರನಿ. ಸಿಚುವೇಶ್ನಲ್ ಅಂದರೆ a traffic cop gets the suspended for not playing a his parking tricks. Suspended ಏನಾಗಿದ್ದಾನೆ? The traffic cop gets suspended for not playing his parking tricks. ಅವನು ಏನು ಮಾಡ್ದ? ಅವನ ಪಾರ್ಕಿಂಗ್ ಟ್ರಿಕ್ಸ್ ಏನಿದ್ವಲ್ಲ, ಅವನು ಪಾಲಿಸ್ಲಿಲ್ಲಂಗೆ ಅವನೇನು ಮಾಡ್ದ? ಸಸ್ಪೆಂಡ್ ಆಗಬೇಕಾಯ್ತು ಅಂತ. ಈ ಥರ ಎಲ್ಲ ವ್ಯಂಗ್ಯ, ಟೀಕೆ, ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಳೋದು ಇರ್ತದಲ್ಲ, ಅದನ್ನು ನಾವೇನು ಮಾಡ್ತೀವಿ? ಐರನಿಯಲ್ಲಿ ನೋಡ್ತೀವಿ. ನೋಡಿರಿ, ನಾನೀಗ ಹತ್ತತ್ರ ನಿಮಗೆ ಒಂಬತ್ತನ್ನು ಬಿಡಿಸಿದ್ದೀನಿ. ನೀವೇನು ಮಾಡಬೇಕಂದ್ರೆ, ನಾನು ಕ ಒಂದು ರಿಕ್ವೆಸ್ಟು, ಒಂದು ಪೆನ್ ಪೇಪರ್ ತೊಗೊಂಡು ಇವನ್ನ ಎಕ್ಸಾಂಪಲ್ಸ್ನ ಬರ್ಕೊಳ್ರಿ. ಈ ಎಕ್ಸಾಂಪಲ್ಸ್ ಯಾವ ಥರ ಬರುತ್ತೆ ಅಂತಂದೇಳಿ ನೋಡ್ಕೊಳ್ರಿ. ನೋಡ್ಕೊಂಡು ಈಗ ನೋಡಿರಿ, ಫಸ್ಟ್ ಒಂದು ಸಿಮಿಲಿಗೆ ಸಿಲ್ಲಿ ಅಂತ ಟ್ರಿಕ್ಸು ಇದೊಂದು ಹೇಳಿದೆ, ಪರ್ಸನಿಫಿಕೇಷನ್ಗೆ ಹೇಳಿದ್ದೀನಿ, ಆಲ್ಟರ್ನೇಷನ್ಗೆ ಹೇಳಿದ್ದೀನಿ, S S S word word hint ಕೊಡಿಸಿದ್ದೀನಿ, ಪಾಯಿಂಟ್ಗಳನ್ನು ಕೊಟ್ಟಿದ್ದೀನಿ. ಒಂದು ಚೂರು ಚೂರು ಈಸಿಯಾಗಿ ನಿಮಗೆ ಐಡೆಂಟಿಫಿಕೇಷನ್ ಆಗುತ್ತೆ. ಈ ಥರ ಬಂದುಬಿಟ್ರೆ ಪಾಯಿಂಟ್ಸ್ ಮಾಡ್ಕೊಳೋದ್ರಿಂದ ನೀವೇನು ಮಾಡ್ತೀರಾ, ಎಕ್ಸಾಮಲ್ಲಿ ಈಸಿಯಾಗಿ ಕ್ಯಾಚ್ ಮಾಡ್ತೀರಾ ಅಂತ ಹೇಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿ ಓದ್ರಿ, ಚೆನ್ನಾಗಿ ಓದ್ತಿದ್ದೀರ ಅಂತ ಅಂದ್ಕೊಂಡಿನಿ. ಹೇಳ್ತಿದ್ದೀನಲ್ಲ, ಎಲ್ಲ ಜನರಿಗೂ ಎಕ್ಸಾಮ್ ಕಟ್ಟೋಕ್ಕೆ ಅವಕಾಶ ಇರೋಂಗಿಲ್ಲ. ನೀವು ಎಕ್ಸಾಮ್ ಕಟ್ತಾ ಇದ್ದೀರಾ, ಎಕ್ಸಾಮ್ ತೊಗೊತಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟು ಅದಕ್ಕೆ ನಿಮ್ಮ ಎಫರ್ಟನ್ನು ಹಾಕಿ. ನಮ್ಮ T E T target minimum ನಾನು ಇಟ್ಕೊಂಡಿರೋದು ಒನ್ ಟ್ವೆಂಟಿ, ಮ್ಯಾಕ್ಸಿಮಮ್ ಎಷ್ಟು? ಒನ್ ಫಿಫ್ಟಿ ನಿಮ್ದು ಹಾಗೆ ಆಗಬೇಕು. ಓಕೆ, ನೆಕ್ಸ್ಟ್ ವಿಡಿಯೋ ಜೊತೆ ಜಾಯಿನ್ ಆಗ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಚೆನ್ನಾಗಿತ್ತು ಅಂತಂದು ಹೇಳ್ರಿ.